ಏ, ಲೈಟ್ ಹಾಕಮ್ಮ.
ಕರೆಂಟ್ ಹೋಗಿ ಚೆನ್ನಾಗಿರೋದು ಇವಾಗ.
ಕಿಚನ್ ಎಲ್ಲಿ?
ಇಲ್ಲಿ ಒಳಗೈತೆ.
ಸರಿ, ಅಡಿಗೆ ಕೊಡ್ತಾರೆ. UPS on ಮಾಡಮ್ಮ.
ಏನಪ್ಪ, ಕರೆಂಟ್ ಹೋಗಿಲ್ಲ?
ಹ್ಞೂ ಸರ್, ಕರೆಂಟ್ ಹೋಗಿದೆ.
ಒಂದು UPS on ಮಾಡಮ್ಮ. ಎಷ್ಟು ಜನ ಇದ್ದೀರಾ? ಎಷ್ಟು ಜನ? ಮನೆ ಗೊತ್ತಾ?
ಈ ಡಿಪಾರ್ಟ್ಮೆಂಟ್ಗೆ ಮಿನಿಸ್ಟ್ರು.
ಬನ್ನಿ, ಎಲ್ಲ ಬನ್ನಿ ಇವ್ರೆ. ಬನ್ನಿ, ಮಕ್ಕಳೆಲ್ಲ ಬನ್ನಿ. ಬಾ ಬಾ ಬಾ.
ಬರ್ರಮ್ಮ, ಬರ್ರಮ್ಮ. ಮೂರು ಜನ ಇದ್ದೀರಾ, ಎಷ್ಟು ಜನ ಇದ್ದೀರಾ ನೀವು?
ಬನ್ನಿ ಎಲ್ಲ.
ಮೂರು ಜನ. ಏನಾದ್ರು ತೊಂದರೆ ಇದೆಯಾ ನಿಮಗೆ? ಊಟಕ್ಕೆಲ್ಲ ತೊಂದರೆ ಇದೆ ಅಂತಲ್ಲ? ಇಲ್ಲ, ಏನಿಲ್ಲ, ಕರೆಕ್ಟಾಗಿ ಹೇಳ್ರಮ್ಮ.
ಒಂದು ಕಂಪ್ಲೇಂಟ್ ಬಂದಿದೆ, ಅದಕ್ಕೋಸ್ಕರನೇ ಮಿನಿಸ್ಟರ್ ಸಾಹೇಬರು.
ಏ, ವಾರ್ಡನ್ ಯಾರಮ್ಮ? ವಾರ್ಡನ್ ಯಾರು? ಬಂದಿದ್ದೀರಮ್ಮ ನೀವು? ಬನ್ನಿ. ಕಂಪ್ಲೇಂಟ್ ಇದೆ ನಮಗೆ. ಮಕ್ಕಳು ಊಟ ಸರಿ ಕೊಡ್ತಾ ಇಲ್ಲ, ಸೋಪ್ ಇಲ್ಲ. ಏನಮ್ಮ, ಏನ್ರಮ್ಮ ನೀವು? ಭಯಬಿಡ್ಬೇಡಿ ನೀವು. ಅಮ್ಮ, ನಾನೇನು ಹೇಳೋದು ಗೊತ್ತಾ? ಅವ್ರನ್ನ ಭಯಬಿಟ್ಟು ಏನಾದ್ರು ಸಮಸ್ಯೆ ತೊಂದರೆ ಇದೆಯಾ ನಿಮಗೆ? ಊಟ ಸರಿ ಕೊಡ್ತಾವ್ರಮ್ಮ? ಸರಿ ಹೇಳಿ, ಭಯಬಿಡ್ತಾ ಇದ್ದೀರಾ ನೀವು?
ಇವತ್ತು ನನಗೆ ವಿಡಿಯೋನು ಕೂಡ ಬಂದಿದೆ. ಕಾಳಿಂದ ಇದರಲ್ಲಿ ಹುಳ ಇದ್ದಿದ್ದು, ಅದು ಸಾರ್ ಸಾರ್ ಇದ್ದಿದ್ದು ವಿಡಿಯೋ ಕೂಡ ಬಂದಿದೆ ಇವತ್ತು. ಅದಕ್ಕೋಸ್ಕರ ಮಿನಿಸ್ಟರ್ ಗಮನಕ್ಕೆ ಬರ್ತಿದ್ದಂಗೆ ನಮ್ಮ ಬರ್ರಿ, ಹೋಗ್ಬರೋಣ ಅಂತ ಮಿನಿಸ್ಟರ್ ಬಂದಿದ್ದಾರೆ. ಅವರು ಈ ಡಿಪಾರ್ಟ್ಮೆಂಟ್ ನ ಮಿನಿಸ್ಟ್ರು.
ಏನ್ ಹೇಳ್ರಮ್ಮ? ಪ್ರಾಬ್ಲಮ್ ಇದೆಯಾ? ಏನ್ರಮ್ಮ, ಏನ್ ಪ್ರಾಬ್ಲಮ್?
ಮೆನು ಚಾರ್ಟ್ ಪ್ರಕಾರ ಯಾವುದು
ಬಾ, ಮುಂದೆ ಬಾ, ಮುಂದೆ ಬಾ. ಭಯ ಬೇಡ, ಬಮ್ಮ.
ಮೆನು ಚಾರ್ಟ್ ಪ್ರಕಾರ ಯಾವುದು ಮಾಡ್ಸಿಲ್ಲ ಸರ್. ಆಕ್ಚುಲಿ ಹೇಳ್ಬೇಕಂದ್ರೆ ಮೆನು ಚಾರ್ಟ್ ಅಲ್ಲಿ ಏನಿದೆ ಅಂತ ನಮ್ಗೆ ಗೊತ್ತಿಲ್ಲ sir. Menu chart, menu.
Menu chart ಕೊಟ್ಟಿರ್ತಾರಲ್ಲ, ಮೆನು ಚಾರ್ಟ್ ಕೊಟ್ಟಿಲ್ಲ.
ಒಳಗಡೆ ಇದೆ ಸರ್, ಕಿಚನ್ ಒಳಗಡೆ ಇದೆ. ಅದ್ರಲ್ಲಿ ಏನಿದೆ ಅಂತಾನೂ ನಮಗೆ ಗೊತ್ತಿಲ್ಲ ಸರ್. ಅದ್ರ ಪ್ರಕಾರ ಯಾವ ಟಿಫನ್ ಕೊಡೋದಿಲ್ಲ ಸರ್. ಮತ್ತೆ ಭಾನುವಾರ ದೋಸೆ ಕೊಡ್ಬೇಕು ಸರ್. ಅದನ್ನ
ಇಲ್ಲ.
ಕ್ಲೀನೆಸ್ ಅನ್ನೋಕ್ಕಿಂತ ಇಲ್ಲಿ ನಮಗೆ ಕಸ ಇಲ್ಲ, ನೆಲ ನೆಲಕ್ಕೆ ಇದೂ ಇಲ್ಲ.
ಯಾರು
ಆಮೇಲೆ ಸೋಪ್ ಎಲ್ಲ ಕೊಡ್ತಾರಮ್ಮ? ಏನಮ್ಮ?
ಮಾರ್ಚ್ವರೆಗೂ ಕೊಟ್ಟಿದ್ದು ಸರ್. ಈ ಮಂತಲ್ಲಿ ಎಲ್ಲ ಬಂದಿಲ್ಲ ಸರ್.
ಏನಕ್ಕೆ ಬಂದಿಲ್ಲ ಸ್ಟಾಕ್? ಎಲ್ಲ ಕಡೆ ಕೊಟ್ಟಿದ್ದೀರಾ?
ಮಾರ್ಚ್ವರೆಗೂ ಕಂಪ್ಲೀಟ್ ಕೊಟ್ಟಿದ್ದೀವಿ ಸರ್. ಈ
ಹೋದ ತಿಂಗಳಿಂದ ಹೋದ ತಿಂಗಳು.
ನೋ ಸರ್, ಕೊಟ್ಟಿಲ್ಲ ಸರ್.
ಏಪ್ರಿಲ್ ಮತ್ತೆ ಮೇ ಕೊಟ್ಟಿಲ್ಲ ಸರ್.
ಹಾಂ.
ಏಪ್ರಿಲ್ ಮಂತ್
ಈ ತಿಂಗಳು ಕೊಟ್ಟಿಲ್ಲಮ್ಮ? ಹೋದ ತಿಂಗಳೆಲ್ಲ ಕೊಟ್ಟಿದ್ದೀವಲ್ಲ?
ಮಾರ್ಚ್ವರೆಗೂ ಕೊಟ್ಟಿದ್ದೀವಿ ಸರ್.
ಕೊಟ್ಟಿದ್ದೀರಮ್ಮ? ಈಗ ಊಟ ಪೊಸಿಷನ್ ಏನಿಲ್ಲ ನಿಮಗೆ. ನೀವು ವಾರ್ಡನ್ ಕಂಪ್ಲೇಂಟ್ ಮಾಡಿದ್ದೀರಾ ನೀವು? ಏನಂತಾರೆ? ಇಲ್ಲ, ಮುಂದೆನೇ ಹೇಳ್ತಾರೆ ನೀವು. ನೀವು ಎಷ್ಟು ಜನ ಇದ್ದೀರಿ? ಎಷ್ಟು ಜನ ಇದ್ದೀರಿ? ಹಾಂ. ಮತ್ತೆ ನಿಮ್ಮನ್ನೇ ಹೇಳ್ತಾರಲ್ಲ ಕಂಪ್ಲೇಂಟ್.
ಅಲ್ಲ, ಈಗ ಇಲ್ಲ.
ಚಪಾತಿ ಕೊಡಿ ಸರ್, ಅದಕ್ಕೆ ಒಳ್ಳೇದು ಸ್ವಲ್ಪ ಅದಕ್ಕೆ ಚಾರ್ಜ್ ಒಳ್ಳೇದು ಕೊಡೋದು ಬೇಡ ಸರ್. ವರ್ಸ್ಟಾಗಿರುತ್ತೆ ಸರ್ ಫುಡ್ ಸರ್. ಅನ್ನ ಚಪಾತಿ ಕ್ವಾಲಿಟಿ 0% ಇರಲ್ಲ ಸರ್.
ಚೂರು ಹಿಂದೆ ಕೊಡೋಣ ಚೂರು.
ನೀವು ನಂಬಲ್ಲ ಸರ್, ನಾನು ಎಷ್ಟೊಂದ್ಸತಿ ನಾನು ಪ್ರಾಮಿಸ್ ನಮ್ಮ ಮಾರ್ನಿಂಗ್ ಪ್ರಾಕ್ಟೀಸ್ ಹೋಗ್ತೀವಿ ಸ್ಟೇಡಿಯಂಗೆ, ಹಾಗೆ ಹೋಗಿ ಬಂದು ಸುಮ್ಮನೆ ನೀರು ಅಥವಾ ಏನಾದ್ರು ತಂದಿರೋ ಹಣ್ಣು ಕಾಳು ತಿಂದು ಹಾಗೆ ಕಾಲೇಜಿಗೆ ಹೋಗ್ತೀವಿ. ಮಧ್ಯಾಹ್ನ ಅಟ್ಲೀಸ್ಟ್ ಮಧ್ಯಾಹ್ನ ಒಂದು ಚೂರಾದ್ರೂ ಚೆನ್ನಾಗಿ ಮಾಡ್ತಾರೆ, ಅದು ಹಾಗೆ 2 ವೀಕ್ಸ್ ಇಂದ ವರ್ಸ್ಟ್ ಫುಡ್ ಮಾತ್ರ. ಹಾಗೆ ಕಂಪ್ಲೇಂಟ್ ಮಾಡ್ಬೇಕಾಯ್ತು ಸರ್. ವಾರದಲ್ಲಿ ಕೊಡೋ 3 ಮೊಟ್ಟೆಲಿ ಒಂದೇ ಮೊಟ್ಟೆ ಕೊಡೋದು. ಮೊನ್ನೆ ಚಿಕನ್ 2 ವೀಕ್ಸ್ ಇಂದ ಚಿಕನ್ ಬಿರಿಯಾನಿನೇ ಮಾಡಿಲ್ಲ.
ಈಗ ಬಿಡಿ MLA ಈಗ ಕೇಳಮ್ಮ, ಈಗ ವಾರ್ಡನ್ ಈಗ ಇಷ್ಟೆಲ್ಲ ನೀವು ಹೇಳಿದ್ಮೇಲೆ ಏನೋ ಒಂದು ನಿಜವಾಗ್ಲೂ ಏನೋ ಒಂದು ತೊಂದರೆ ಆಗಿದೆ ಇಲ್ಲ ಹೇಳೋ ಮಕ್ಕಳು.
ಈ ತರ ಮಾಡ್ತಾರೆ.
ಹಾಗಾಗಿ ನಾನು ಇವನ್ನ ಸಸ್ಪೆಂಡ್ ಮಾಡ್ತಾ ಇದ್ದೀನಿ. ನಾನು ಬೇರೆ ವಾರ್ಡನ್ನ ಮಾಡ್ತೀನಮ್ಮ. ನೀನು ಏನಾರ ತೊಂದರೆ ಆದರೆ ನನಗೆ ಇಮಿಡಿಯೇಟ್ ತಿಳಿಸ್ಬೇಕು. ಯಾರನ್ನ ಬಂದು ಥ್ರೆಟ್ ಮಾಡಿ ಏನಕ್ಕೆ ಮಿನಿಸ್ಟರ್ ಸಾಹೇಬ್ MLA ಸಾಹೇಬರು ಬಂದಾದ್ಮೇಲೆ ನೀವು ಹೇಳಿದ್ರಿ ಅಂತ ಏನಾರ ಥ್ರೆಟ್ ಮಾಡಿದ್ರೆ ನಾನು ನೇರವಾಗಿ ನಮ್ಮ CM phone ಮಾಡಿ ನಾನೇ ಅಟೆಂಡ್ ಮಾಡ್ತೀನಿ. MLA ಸಾಹೇಬರು 3 ದಿನ ಬಿಟ್ಟು ಬರ್ತಾರೆ. ಹಾಂ, ಆಯ್ತು ಆಯ್ತು.
ಏನು?
ಏನಮ್ಮ?
ಸರ್, ಕೆಲಸದವರು ನಮಿಗೋಸ್ಕರ ಇಲ್ಲಿ ಕೆಲಸ ಮಾಡಕ್ ಬರ್ತಾರೆ ಅಥವಾ ವಾರ್ಡನ್ ಮನೆಗೆ ಕೆಲಸ ಮಾಡಕ್ ಬರ್ತಾರೆ?
ಹ್ಞೂ
ಸುಳ್ಳು ಹೇಳ್ತಿದ್ದಾರೆ ಸರ್.
ಬಿಡಿ ಈಗ ವಾರ್ಡನ್ ಕೇಳಮ್ಮ, ವಾರ್ಡನ್ ಸಸ್ಪೆಂಡ್ ಮಾಡಿದ್ದೀನಿ. ಹಾಂ, ನಡಿ. ನಿಮ್ಮ ಮಕ್ಳಿಗೆ ಹಂಗೆ ನೋಡ್ಕೊಳ್ತೀರಾ?
40 ಜನ ಕೆಲಸ ಮಾಡ್ತಾರೆ.
ನಿಮ್ಮ ಮಕ್ಳಿಗೆ ಹಂಗೆ ನೋಡ್ಕೊಳ್ತೀರಾ ನೀವು? ಈಗ ಒಬ್ಬರಿಬ್ರು ಹೇಳಿದ್ರೆ ಪರವಾಗಿಲ್ಲ, ಎಲ್ಲ ಸೇರಿ ಹೇಳ್ತಾರೆ ಅವರು.
40 ಜನ ಸೈನ್ ಮಾಡಿ
40 ಜನ ಸೈಕಲ್ ಕಂಪ್ಲೇಂಟ್ ಮಾಡ್ತಾರೆ.
ಕಾಡಿನ ಶಾಲೆನೋ ಮಾಡಿದ್ರು ಮಾಡಿದ್ರು ಅಂತ ಕೂಡ ಮಾಡ್ತಾರೆ.
ಹೌದು.
ಕಾಡಿನ ಶಾಲೆ ಕಾಡಿರೋದು.
ಬನ್ನಿ ಬನ್ನಿ ಬನ್ನಿ. ರೂಮ್ ಎಲ್ಲ ಕ್ಲೀನ್ ಆಗಿದೆಯಲ್ಲ? ಕರೆಂಟ್ ಇಲ್ಲ ಅಂತಮ್ಮ. ಈಗ ಹೋಗಿದೆ ಅಂತಲ್ಲ, ಈಗ ಹೋಗಿದೆ ಬರ್ಬೋದಮ್ಮ. ಇಲ್ಲ, ಬೇರೆ ಏನು ತೊಂದರೆ ಇಲ್ಲ ಅಲ್ಲ? ಆಯ್ತು.
ಸ್ವಲ್ಪ ಹಿಂದೆ ಬಾ.
ಆಯ್ತು ಮಕ್ಕಳು, ಆಯ್ತು ಆಯ್ತು ಆಯ್ತು.
ಹಿಂದೆ ಬಾ, ಹಿಂದೆ ಬಾ. ಅಮ್ಮ ಪಟ್ಟ ಅರ್ಜುನ ಹಿಂದೆ.
ಹೌದು ಹೌದು, ಆಯ್ತು ಮಕ್ಕಳು, ಆಯ್ತು ಆಯ್ತು, ಆರಾಮಾಗಿರಿ.